ಹಲೋ, ಎಲ್ರಿಗೂ ನಮಸ್ಕಾರ. ಬೆಂಗಳೂರು ಬುಲ್ಸ್ ತಂಡಕ್ಕೆ ಮುಂದಿನ ಪಂದ್ಯ ಯಾವಾಗ ಇದೆ, ಹಾಗೆಯೇ ಯಾರ ಜೊತೆ ಇದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಮೊದಲದಾಗಿ ಹೇಳಬೇಕು ಅಂದರೆ ಸ್ವಲ್ಪ ಲಾಂಗ್ ಗ್ಯಾಪೇ ಇದೆ ಅಂತಲೇ ಹೇಳ್ಬೋದು ಬೆಂಗಳೂರು ಬುಲ್ಸ್ ತಂಡಕ್ಕೆ ಇವಾಗ. ಸೊ ಮೊನ್ನೆ ಪಂದ್ಯದ ಬಳಿಕ ಜೈಪುರ್ ಲೆಗ್ ಕೂಡ ಮುಗಿದಿದೆ ಬೆಂಗಳೂರು ಬುಲ್ಸ್ದು ಅಂತಲೇ ಹೇಳ್ಬೋದು. ಇನ್ನು ಚೆನ್ನೈ ಲೆಗ್ನಲ್ಲೇ ಬೆಂಗಳೂರು ಬುಲ್ಸ್ ಆಡೋದು. ಸೊ ಇನ್ನು ಮುಂದಿನ ಪಂದ್ಯ ಆಡೋದು ಬೆಂಗಳೂರು ಬುಲ್ಸ್ 2 ಅಕ್ಟೋಬರಂದು. ಸೊ ತುಂಬಾ ಗ್ಯಾಪ್ ಇದೆ ಅಂತಲೇ ಹೇಳ್ಬೋದು ಮುಂದಿನ ಪಂದ್ಯಕ್ಕೆ. ಸೊ ಮೊನ್ನೆನೇ ಮುಗ್ದಿತ್ತು, ಇನ್ನೂ ಕೂಡ 3-4 ದಿನ ಇದೆ ಬೆಂಗಳೂರು ಬುಲ್ಸ್ ಪಂದ್ಯ ಬರೋದಕ್ಕೆ. ಸೊ ಈ ಲಾಂಗ್ ಗ್ಯಾಪನ್ನು ಚೆನ್ನಾಗಿ ಯುಟಿಲೈಸ್ ಮಾಡ್ಕೊತಾರ ಅಂತ ನೋಡಬೇಕು ಬುಲ್ಸ್ ತಂಡ. ಇನ್ನು ಯಾರ ಜೊತೆ ಇದೆ ಅಂತ ಹೇಳಿದ್ರೆ ಪುಣೇರಿ ಪಲ್ಟನ್ ವಿರುದ್ಧ ಮುಂದಿನ ಪಂದ್ಯ ಇರೋದು. ಈಗಾಗಲೇ ಒಂದು ರೋಚಕ ಪಂದ್ಯಕ್ಕೆ ಸಾಕ್ಷಿಯಾಗಿತ್ತು ಬೆಂಗಳೂರು ಮತ್ತು ಪುಣೆ ಮುಖಾಮುಖಿ ಆದಾಗ. ಸೊ ರಿವೆಂಜ್ ತಗೋತಾರ ಅಂತ ನೋಡಬೇಕಾಗಿದೆ ಬುಲ್ಸ್. ಯಾಕಂದರೆ ಮೊದಲ ಪಂದ್ಯ ಪುಣೇರಿ ಪಲ್ಟನ್ ವಿನ್ ಆಗಿತ್ತು ಬೆಂಗಳೂರು ಮತ್ತು ಪುಣೇರಿ ಪಲ್ಟನ್ ಮ್ಯಾಚ್ ಆದಾಗ. ಸೊ ಇವಾಗ ರಿವೆಂಜ್ ತಗೊತಾರ ಅಂತ ನೋಡಬೇಕು ಮುಂದಿನ ಪಂದ್ಯದಲ್ಲಿ. ಸೊ ಚೆನ್ನೈ ಲೆಗ್ನಲ್ಲಿ ಈ ಪಂದ್ಯ ಇರೋದು. ಸೊ ಜೈಪುರ್ ಲೆಗ್ ಬೆಂಗಳೂರು ಮುಗಿಸಿದ್ದಾರೆ ಮೊನ್ನೆ. ಮತ್ತೆ ಪಂದ್ಯ ಎಲ್ಲ ಜೈಪುರ್ ಲೆಗ್ನಲ್ಲಿ ಬೆಂಗಳೂರು ಬುಲ್ಸ್ ತಂಡಕ್ಕೆ. ಇನ್ನು ಚೆನ್ನೈ ಲೆಗ್ನಲ್ಲಿ ಪುಣೇರಿ ಪಲ್ಟನ್ ವಿರುದ್ಧ 2 ಅಕ್ಟೋಬರ್ನಂದು ಬೆಂಗಳೂರು ಬುಲ್ಸ್ನ ಪಂದ್ಯ ಇರೋದು. ಅದಕ್ಕೂ ಮುಂಚೆ ಯಾವುದೇ ಪಂದ್ಯ ಇರೋದಿಲ್ಲ. ಗ್ಯಾಪ್ ಆವಾಗಲೇ ಹೇಳಿದಾಗೇ ಸ್ವಲ್ಪ ಗ್ಯಾಪ್ ಇರುತ್ತೆ. ಸೊ ಈ ಗ್ಯಾಪ್ನಲ್ಲಿ ಹೇಗೆ ಪ್ರಿಪೇರ್ ಆಗಿ ಬರ್ತಾರೆ ಅಂತ ನೋಡಬೇಕು ಬುಲ್ಸ್ ತಂಡ. ಯಾಕಂದರೆ ಬಲಿಷ್ಠವಾಗಿದೆ ಪುಣೇರಿ ಪಲ್ಟನ್. ಸೊ ಮುಂದಿನ ಮ್ಯಾಚ್ ಕುರಿತಾದ ಪ್ರಿವ್ಯೂ ಹಾಗೆಯೇ ಪ್ಲೇಯಿಂಗ್ ಸೆವೆನ್ ಹೇಗೆ ಆಡಿಸ್ಬೋದಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ. ಸೊ ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಕ್ಕೆ ಸಬ್ಸ್ಕ್ರೈಬ್ ಮಾಡಿ. SPORTS IN KANNADA. Thank you.